ನಮಸ್ತೆ, ನಮಸ್ಕಾರ, ಸಲಾಮ್ ಅಲೈಕುಮ್, ಜೀಸಸ್ ಸಾಯಿ. ಇವತ್ತು ನಾವು ಕಣೇರಿ ಮಠಕ್ಕೆ ಟ್ರಿಪ್ ಸಲುವಾಗಿ ಬಂದಿದ್ದೆವು. ಹಾಂ, ಮೂರು ಮಂದಿ ಕೂಡಿ. ಇವರು ಜಾವೇದ್ ಪೆಂಡಾರಿ ಅಂತ, ಇವರು ರಾಕೇಶ್ ಅಂತ, ಬಿರಾದಾರ್ ಅಂತ, ನಾನು I G Kannur ಅಂತ. ನಮ್ಮ ನಿಮ್ಮ ಚಾನಲ್ I G Kannur. ಇವತ್ತು ನಾವು ಕಣೇರಿ ಮಠಕ್ಕೆ ಬಂದೀವಿ. ಇಲ್ಲಿ ರೈತರ ಸಮ್ಮೇಳನದ ಇವತ್ತು, ಅದ್ರ ಸಲುವಾಗಿ ಆ್ಯಕ್ಚುಲಿ ಬಂದಿದ್ದೆವು. ಇನ್ನೂ ಟೈಮ್ ಇದೆ, ಅದಕ್ಕೆ ನಾವು ಇಲ್ಲೆಲ್ಲ ಮೇಲ್ಗಡೆ ಹೋಗಿ, ಇದು ಹೋಟೆಲ್ ಇದೆ ಒಳಗಡೆ ಒಂದು, ಹಾಂ, ಕಣೇರಿ ಮಠ ಹೋಟೆಲ್ ಇದೆ ಇದು, ಸಿದ್ಧಗಿರಿ ಉಪಹಾರ ಗೃಹ ಅಂತಿದೆ. ಅಲ್ಲಿಂದ ನಂತರ ಮೇಲ್ಗಡೆ ಇಲ್ಲಿ ಟಿಕೆಟ್ ತೊಗೊಳ್ಬೇಕು. ಟಿಕೆಟ್ ತೊಗೊಂಡು ನಾವು ಮೇಲ್ಗಡೆ ಎಲ್ಲ ತಿರ್ಗಾಡಿ ನೋಡ್ಬೇಕು. ಈಗ ಹೋಗೋಣ, ಹೋಗಿ ನಿಮಗೆಲ್ಲ ತೋರಿಸ್ತೇವೆ ಒಳಗೆ ಏನಿದೆ ಅಂತ. ನಮಸ್ಕಾರ, ಬನ್ನಿ ಹೋಗೋಣ.
ಕಣೇರಿ ಮಠದ ಮುಂಭಾಗ ಅಂದರೆ ಕಣೇರಿ ಮಠದ ದ್ವಾರ ಬಾಗಿಲದ ಬಲಗಡೆ ಇರೋ ಗಾರ್ಡನ್ ಇದು. ಹಾಂ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ ಗಾರ್ಡನ್ ಇದು, ಅದ್ಭುತ. ದ್ವಾರ ಬಾಗಿಲದ ಬಲಗಡೆಗೆ ಬರುತ್ತೆ ಇದು. ಹಾಂ, ಇದು ಒಟ್ಟು ಏಳು ಎಕರೆ ಜಾಗದಾಗ ಇದನ್ನು ಮ್ಯೂಸಿಯಮ್ ಇದು ಆಗಿದೆ ಅಂತ ಹೇಳ್ತಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಇದೆಲ್ಲ ಒಳಗಡೆ ದ್ವಾರ ಬಾಗಿಲದ ಒಳಗಡೆ ಇರೋದು. ಇದು ಒಳಗಡೆ ಅಂದರೆ ಎಂಟ್ರೆನ್ಸ್ ಒಳಗಡೆ ಕೆಲವೊಂದು ಬಿಲ್ಡಿಂಗ್ಸ್ ಇವೆ, ಅಂದರೆ ಹೋಟೆಲ್ ಇದೆ. ಹಾಂ, ಇಲ್ಲಿ ನೋಡಿ ಎಲ್ಲ ಪ್ರವಾಸಿಗರು ಬಂದು ನಿಂತಿದ್ದಾರೆ. ಇವತ್ತು ನಮ್ಮ ಮುಂಜಾನೆ ಹಿಡಿದು ನಾವು ನೋಡ್ಬೇಕಾದ್ರೆ ಕನಿಷ್ಠ ಏನೂ ಇಲ್ಲ ಅಂದರೆ ಸಾವಿರ ಸಾವಿರರಷ್ಟು ವಿದ್ಯಾರ್ಥಿಗಳು ಇವತ್ತು ಬಂದಿದ್ದಾರೆ. ಎಲ್ಲ ಶಾಲೆಯ ಮಕ್ಕಳಾದರು, ಎಲ್ಲ ಶಾಲೆ ಕಾಲೇಜುಗಳ ಮಕ್ಕಳು ಬಂದಿದ್ದಾರೆ. ಇಲ್ಲಿ ಟಿಕೆಟ್ ಇದೆ, ಟಿಕೆಟ್ ತೊಗೊಂಡು ಹೋಗ್ಬೇಕು ಇಲ್ಲಿ ಒಳಗಡೆ. ಇಲ್ಲಿ ಎದುರಿಗೆ ಹಸಿರು ಬಿಲ್ಡಿಂಗ್ ಕಾಣಿಸ್ತದೆ ನೋಡಿ, ಅದು ಆಯುರ್ವೇದಿಕ್ ಔಷಧದ ಅಂಗಡಿ ಇದು. ಹಸಿರು ಕಾಣಿಸ್ತಾ ಇರೋದು ಆಯುರ್ವೇದಿಕ್ ಔಷಧದ ಅಂಗಡಿ ಇದು. ಇದು ತೇರು, ಇದು ಮುಂದೆ ತೇರುಗಳಿಟ್ಟಿದ್ದಾರೆ, ಕಟ್ಟಿಗೆ ತೇರು. ಅದು ಹಿಂದ್ಗಡೆ ಹಸಿರು ಕಾಣಿಸೋದೆಲ್ಲ ಆಯುರ್ವೇದಿಕ್ ಸಿದ್ಧಗಿರಿ ಆಯುರ್ವೇದಿಕ್ ಶಾಪ್ ಅದು.
ಇಲ್ಲಿಂದ ಒಳಗಡೆ ಅಂದರೆ ಒಳಗಡೆ ಮ್ಯೂಸಿಯಂ ಒಳಗಡೆ ಹೋಗುವಾಗ ನೋಡಿ, ಬಲಗಡೆ ಜಿಂಕೆ ನಿಂತಿವೆ, ಜಿಂಕೆ ಜಿಂಕೆ ಮರಿ ಎಷ್ಟು ಒರಿಜಿನಲಿ ನಿಂತಿವೆ ಅಂತ ಈಗ ಅದು ಅನಿಸೋದಿಲ್ಲ ಡೂಪ್ಲಿಕೇಟ್ ಅಂತ. ನೋಡಿ ಒಳಗಡೆ ಸ್ಟಾರ್ಟ್ ಆಗ್ತವೆ ಇವೆಲ್ಲ ಕಟ್ಟಡಗಳು. ಬಹಳ ಚೆನ್ನಾಗಿದೆ ಒಳಗೆ, ನಿಸರ್ಗ ಸೌಂದರ್ಯ ಬಹಳ ಇದೆ ಇದರಲ್ಲಿ. ನೋಡಿ ಒಳಗಡೆ ಎಂಟ್ರೆನ್ಸ್ ಮಾಡ್ತಾ ಇದ್ದೇವೆ ಈಗ. ಇದು ನೋಡ್ರಿ ನರ್ಸರಿ ಇದೆ ಇಲ್ಲಿ, ಸಿದ್ಧಗಿರಿ ನರ್ಸರಿ ಅಂತ. ಅಂದರೆ ಎಲ್ಲ ಥರದ ತಾವು ಇಲ್ಲಿ ಏನು ಅರಣ್ಯದೊಳಗೆ ತಾವು ಹಾಕಲಿಕ್ಕೆ, ಯಾಕಂದರೆ ನೂರಾರು ಎಕರೆ, ನೂರು ಇನ್ನೂರು ಎಕರೆ ಹೆಚ್ಚಿಗೆ ಇರ್ಬೋದು ಇದು ಜಮೀನು. ಅಂದರೆ ಒಂದು ಏಳು ಎಕರೆಯಲ್ಲಿ ಇದು ಮಾಡಿದ್ದಾರೆ ಇದು ಮ್ಯೂಸಿಯಮ್ಮು. ನೋಡಿ ಒಂದು ಕೊಡ, ಒಂದು ಬಂಗಾರದ ಕೊಡ ನಿರ್ಮಾಣ ಮಾಡಿದ್ದಾರೆ ಆ ಥರ ಕಾಣಿಸೋ ಹಾಗೆ. ನೋಡಿ ಇವೆಲ್ಲ ಒಳಗಡೆ ಯಾವ ಥರ ನೋಡಿ, ಎಷ್ಟು ಜನ ಮಕ್ಕಳಿಗೆ ಆಟಿಕೆ ಸಾಮಾನು ಅಂದರೆ ಆಡೋ ಸಲುವಾಗಿ ಮಾಡಿದ್ದಾರೆ. ಇದು ಬಂಗಾರದ ಕೊಡ ಹಾಗೆ ಕಾಣ್ತಾ ಇದೆ, ಆ ಥರ ಸೃಷ್ಟಿ ಮಾಡಿದ್ದಾರೆ. ಇದು ನೀರಿನ ಕುಂಡ, ಹಾಂ ಸುಮ್ಮನೆ ನೀರಿನ ಹೊಂಡ ಮಾಡಿದ್ದಾರೆ ಇಲ್ಲಿ ಮಕ್ಕಳ ಸಲುವಾಗಿ. ಬೇಸಿಗೆಯಲ್ಲಿ ಅಥವಾ ಏನಾದ್ರು ಮಾಡಿದ್ರೆ ಸ್ನಾನ ಮಾಡ್ಲಿಕ್ಕಲ್ಲಿ ಏನಾದರೂ ಎಂಟರ್ಟೈನ್ಮೆಂಟ್, ಮಕ್ಕಳ ಸಲುವಾಗಿ ಎಂಟರ್ಟೈನ್ಮೆಂಟ್. ನೋಡಿ ಮಕ್ಕಳು ಆಡ್ತಾ ಇದ್ದಾವೆ, ನೋಡಿ ಮಕ್ಕಳು ಆಡ್ತಾ ಇದ್ದಾವೆ, ಜೋಕಾಲಿ ಆಡ್ತಾ ಇದ್ದಾವೆ. ಹ್ಞೂ ನೋಡಿ ಎಷ್ಟು ಅದ್ಭುತ. ಇಲ್ಲಿ ಫ್ಯಾಮ್ಲಿ ಸಮೇತ ಇಲ್ಲಿ ಪ್ರವಾಸಕ್ಕೆ ಬರಬಾರ್ದು. ನೋಡಿ ಎಷ್ಟು ಬಂದರೆ ಚಿಕ್ಕ ಮಕ್ಕಳು, ಶಾಲೆ ಮಕ್ಕಳು ಪ್ರವಾಸಕ್ಕಾಗಿ. ಹಾಂ ಅವಿಸ್ಮರಣೀಯ ನೋಟಗಳಿದು. ಇದು ಅಪ್ಪಾಜಿಯವರು ಅಂದರೆ ಸಿದ್ಧಗಿರಿ ಅಪ್ಪಾಜಿಯವರ ಫೋಟೋ ಹಾಕಿದ್ದಾರೆ ಇಲ್ಲಿ. ನೋಡಿ, ಅದು ಸಿದ್ಧಗಿರಿ ಅಪ್ಪಾಜಿಯವರ ಫೋಟೋ. ಇದು ಒಳಗಡೆ ಹೋಗೋದು, ಹಾಗೆ ಮುಂದೆ ಸುತ್ತಾ ಇರಬೇಕು. ಎಲ್ಲ ಬೇರೆ ಬೇರೆ ಮಾಡಿದ್ದಾರೆ. ನಿಸರ್ಗ ನೋಡ್ರಿ, ಎಲ್ಲ ಆರ್ಟಿಫಿಷಿಯಲ್ ಮೂರ್ತಿಗಳನ್ನು ಮಾಡಿದ್ದಾರೆ. ಬಟ್ ಇಲ್ಲಿ ಇದು ಸಿದ್ಧಗಿರಿ ಅಪ್ಪಾಜಿ ಮೂಲ ಮೊದಲನೇ ಸಿದ್ಧಗಿರಿ ಅಪ್ಪಾಜಿಯವರ ಮಂದಿರ ಇದು.
ನೋಡಿ, ಒಂದು ಏಕಶಿಲೆಯಲ್ಲಿ ಕೆತ್ತಿದ ಥರ ಮಾಡಿದ್ದಾರೆ, ಬಹಳ ಸುಂದರ. ಇಲ್ಲಿ ಮುಂದೆ ಹಳ್ಳಿಯಲ್ಲಿ ಮುಂಚೆ ಹಳ್ಳಿ ಹಳ್ಳಿಗೆ ಬರ್ತಾಯಿದ್ರು, ಬಾರ್ಕೋಲಿನಿಂದ ಮೈಗೆ ಹೊಡ್ಕೊಳ್ಳೋದು, ಒಬ್ಬ ಹೆಣ್ಣು ಮಗಳು ಡೋಲು ಬಾರಿಸೋದು, ಇದು ಹಿಂದಿನ ಹಳ್ಳಿಯ ಆಟನ ಮಾಡಿದ್ದಾರೆ ಮುಂದೆ. ನೋಡಿ ಎಷ್ಟು ಅದ್ಭುತ. ಕೈಯಲ್ಲಿ ಬಾರ್ಕೋಲು ಹಿಡಿದಾನೆ ಅವನು, ಮೈ ತುಂಬ ಹೊಡ್ಕೊಳ್ಳೋದು, ಅಲ್ಲಿ ಡೋಲು ಬಾರಿಸ್ತಾ ಇದ್ದಾರೆ ಹೆಣ್ಮಗಳು. ಆ ದೃಶ್ಯ ನಿರ್ಮಾಣ ಮಾಡಿದ್ದಾರೆ. ಇದು ನೋಡಿ, ಸಿದ್ಧಗಿರಿ ಮ್ಯೂಸಿಯಂ ಅಂತ ಬರೆದಿದ್ದಾರೆ. ಇಲ್ಲಿ ಒಳಗಡೆ ಅಪ್ಪಾಜಿ ಮೂಲ ಮೊದಲಿನ ಅಪ್ಪಾಜಿ ಮಂದಿರ ಇದೆ ಇಲ್ಲಿ ನೋಡಿ. ಒಳಗಡೆ ಧ್ಯಾನದಲ್ಲಿ ಕುಂತಿದ್ದಾರೆ ಅಪ್ಪಾಜಿ, ಅದನ್ನು ಮಾಡಿದ್ದಾರೆ ನಿರ್ಮಾಣ. ಏಕಶಿಲೆಯಲ್ಲಿ ಕೆತ್ತಿದ ಥರ ಮಾಡಿದ್ದಾರೆ ಅದನ್ನು. ಹೊರಗಡೆ ಬಂದರೆ ನೋಡಿ ಅಲ್ಲಿ ಪಕ್ಕಕ್ಕೆ ಎಲ್ಲ ಬೆಟ್ಟ, ಬೆಟ್ಟದಲ್ಲಿ ಏಕಶಿಲೆ ಬೆಟ್ಟ, ಬೆಟ್ಟ ಯಾವ ಥರ ಇದೆ ಆ ಥರ ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ಒಂದು ಗ್ರಾಮ ನಿರ್ಮಾಣ ಮಾಡಿದ್ದಾರೆ ಪಕ್ಕಕ್ಕೆ. ಇಲ್ಲಿ ನೋಡಿ ಜಿಂಕೆಗಳು ನಿಂತಿವೆ. ಇಲ್ಲಿ ಒಂದು ಗ್ರಾಮ ನಿರ್ಮಾಣ ಮಾಡಿದ್ದಾರೆ. ಅಂದರೆ ನಾವು ಮೇಲಿನಿಂದ ದ್ರೋಣದಿಂದ ಹ್ಯಾಂಗೆ ಶೂಟಿಂಗ್ ಮಾಡಿದಾಗ ಕಾಣಿಸ್ತದೆ ಒಂದೊಂದು ಸಿಟಿ, ಆ ಥರ ಒಂದು ಗ್ರಾಮ ಚಿಕ್ಕ ಚಿಕ್ಕದಾಗಿ ನೋಡಿ ನಿಮಗೆ ಅಲ್ಲಿ ನಿಂತು ನೋಡಿದ್ರೆ ಒಂದು ಊರು ಫುಲ್ ಒಂದು ಗ್ರಾಮ ಕಾಣಿಸುತ್ತೆ ನಿಮಗೆ. ಬಹಳ ಸುಂದರ ಮಾಡಿದ್ದಾರೆ. ನಿಮಗೆ ಎಲ್ಲಿ ಅನಿಸೋದು ಇಲ್ಲ ಅಲ್ಲಿ ಎಲ್ಲಾದರೂ ತಪ್ಪಿದ್ದಾರೆ ಅಂತ, ಅಷ್ಟು ಸುಂದರವಾಗಿ ಚಿತ್ರೀಕರಣ ಮಾಡಿದ್ದಾರೆ ನೋಡಿ. ಒಂದು ಗ್ರಾಮದಲ್ಲಿ ಮೇಲಿನಿಂದ ನಿಂತು ನೋಡಿದಾಗ ಅಥವಾ ಮೇಲಿನಿಂದ ದ್ರೋಣ ಶೂಟಿಂಗ್ ಮಾಡಿದಾಗ ಯಾಕೆ ಕಾಣಿಸುತ್ತೆ ಕೆಳಗಡೆ, ಆ ಥರ ಗ್ರಾಮ ನಿರ್ಮಾಣ ಮಾಡಿದ್ದಾರೆ. ಅವರ ಕರಕುಶಲಿಗೆ ಹ್ಯಾಟ್ಸಪ್. ಎಂತೆಂಥ ಕಲಾಕಾರರಿದ್ದಾರೆ ಇಲ್ಲಿ. ಕಲಾಕಾರರು ಎಲ್ಲ ಆಂಧ್ರ, ತಮಿಳುನಾಡು, KARNATAKA, ಮಹಾರಾಷ್ಟ್ರ ಎಲ್ಲ ಕಲಾಕಾರರು ಇಲ್ಲಿ ಸಿಗ್ತಾರೆ ನಿಮಗೆ. ನಮ್ಮ ಹೊರಗಡೆ ಭೇಟಿಯಾದರು ಶಿಲ್ಪಿಗಳು ಸತತ ಕೆಲಸ ನಡೆದಾನೆ ಇರುತ್ತೆ ಇಲ್ಲಿ. ಇಲ್ಲಿ ಬಂದರೆ ನೋಡಿ ಎಂಥ ಅದ್ಭುತ ಸುಂದರ ದೃಶ್ಯಗಳಿವೆ ಇಲ್ಲಿ. ಚಿಕ್ಕ ಮಕ್ಕಳೊಂದಿಗೆ ಪ್ರವಾಸಕ್ಕೆ ಬರುವುದೇ ಒಂದು ದೊಡ್ಡ ಇದು. ಬರಲೇಬೇಕು ಇಲ್ಲಿ, ಒಮ್ಮೆ ಆದರೂ ಕುಟುಂಬ ಸಮೇತ ಬರಲೇಬೇಕಂತ ನನಗನ್ಸುತ್ತೆ. ನೋಡಿ, ಇದು ಒಳಗಡೆ ಕನಿಷ್ಠ ಒಂದು ಕಿಲೋಮೀಟ್ರದಷ್ಟು ಒಂದು ಗುಹೆ ಕೆತ್ತಿದ್ದಾರೆ ಇಲ್ಲಿ ಬಲಗಡೆ ನೋಡಿ. ಅದು ಗುಹೆ, ಗುಹೆ ಕೆತ್ತಿ ಏಕಶಿಲೆಯಲ್ಲಿ ಕೆಳಗಡೆ ಗುಹೆ ಕೆತ್ತಿದಾಗೆ ಮಾಡಿದ್ದಾರೆ. ಕನಿಷ್ಠ ಪಕ್ಷ ಒಂದು ಕಿಲೋಮೀಟ್ರ್ ಇದೆ. ಇಲ್ಲಿ ರಾಮಾಯಣ, ಮಹಾಭಾರತ ಮತ್ತು ಈಗಿನ ಕಲಿಯುಗ ಎಲ್ಲ ಇದು ಇವೆ, ಇಲ್ಲಿ ಮೂರ್ತಿಗಳಿವೆ. ನೋಡಿ ಎಲ್ಲ ಅಂಥ ಅದ್ಭುತ.
ಎಲ್ಲ ಇಲ್ಲಿ ನೋಡಿ, ಎಲ್ಲ ಮೂರ್ತಿಗಳು ಮಾಡಿದ್ದಾರೆ. ಇಲ್ಲಿ ಗುಡಿಸಲಿದೆ, ಅದರ ಮುಂದೆ ಪ್ರವಚನ ನಡೀತಾ ಇದೆ. ಹಾಂ, ವೇದೋಪನಿಷತ್ತುಗಳ ಪ್ರವಚನಗಳು ನಡೀತವೆ. ಮುಂದೆ ಕುಂತು ಸ್ವಾಮಿಗಳು ಕೇಳ್ತಾ ಇದ್ದಾರೆ. ಹಾಂ, ಗುರುಕುಲ, ಒಂದು ಗುರುಕುಲದಲ್ಲಿ ನೋಡಿ ನೋಡಿ ಯಾರೋ ಮೂರ್ತಿಗಳನ್ನು ಕೈ ಹಚ್ಚಬಾರ್ದು ಅಂತ ಬರೆದಿದ್ದಾರೆ. ನೋಡಿ ಯಾವ ಥರ ಗುಹೆ ಮಾಡಿದ್ದಾರೆ, ಅದ್ಭುತ. ನೋಡಿ, ಹಾಂ, ಇದು ಯೋಗ, ಒಂದು ತಪಸ್ಸು, ತಪಸ್ಸಿನಲ್ಲಿ ಕುಂತ ಮುನಿಗಳ ಚಿತ್ರಣ ಮಾಡಿದ್ದಾರೆ ಇಲ್ಲಿ ನೋಡ್ಬೋದು ತಾವು. ಇಲ್ಲಿ ವಾಲ್ಮೀಕಿ ರಾಮಾಯಣ ಬರೆದಿದ್ದು ಚಿತ್ರಣ ಮಾಡಿದ್ದಾರೆ ಇಲ್ಲಿ ನೋಡಿ. ಮಹಾಭಾರತ ಮಹಾಭಾರತ ಬರೆದಿದ್ದು ಅದನ್ನು ಮಾಡಿದ್ದಾರೆ ಇಲ್ಲಿ. ಆ ವೇದಗಳ ಇದನ್ನು ಹಚ್ಚಿದ್ದಾರೆ. ಇಲ್ಲಿ ಒಂದು ಹಳ್ಳಿಯ ಚಿತ್ರಣ ಏನೋ ಮಾಡಿ ತೋರಿಸ್ತಾ ಇದ್ದಾರೆ ಇಲ್ಲಿ. ನೀವು ಹೆಣ್ಣು ಮಗಳು ಕುಂತು ನೋಡ್ತಾ ಇದ್ದಾಳೆ. ಇದು ವೇದಗಳ ಹಿಂದೆ ಸಂಸ್ಕೃತ ಒಂದು ಇದು ಅದಲ್ಲ, ಅದನ್ನು ಹಾಕಿದ್ದಾರೆ ಇಲ್ಲಿ ನೋಡಿ. ಒಳಗಡೆ ಹೋಗೋದಾಗೆ ಇಲ್ಲಿ ಸ್ವಾಮೀಜಿಯವರು ಕುಂತು ವೇದ ಪಠಣ ಅಥವಾ ಬೋಧನೆ ಮಾಡ್ತಾ ಇರೋ ಚಿತ್ರಣ ಇದೆ ಇಲ್ಲಿ. ಹಾಗೆ ಹೋಗೋದು ಒಂದು ಕಿಲೋಮೀಟ್ರ್, ನನಗೆ ಕನಿಷ್ಠ ಪಕ್ಷ ಒಂದು ಕಿಲೋಮೀಟ್ರ್ ಒಳಗಡೆಯಿಂದ ಹೋಗಬೇಕು, ಆ ಥರ ನಿರ್ಮಾಣ ಮಾಡಿದೆ. ಅದ್ಭುತ ಇದು, ನೋಡಲೇಬೇಕಾದ ಒಂದು ಸ್ಥಳ ಅಂತ ಹೇಳ್ಬೋದು ನಾವು. ನೋಡಿ ಎಲ್ಲ ಕಡೆ ಅದನ್ನೇ ಹಾಕಿದ್ದಾರೆ. ಇಲ್ಲಿ ಹಿಂದಿನ ಕಾಲದ ಸಂತರು, ಕೈಯಲ್ಲಿ ತಂಬೂರಿದೆ, ಎಡಗೈಯಲ್ಲಿ ಇದು ಇದೆ. ಹಾಂ, ಪುರಂದರದಾಸರು, ಸಂತರು, ಕನಕದಾಸರು, ಇದೇ ಥರನೇ ಹಿಂದಿನ ಕಾಲದ ಸಂತರ ಚಿತ್ರಣ ಇದೆ ಇದು. ಮೇಲೆ ಡೋಲ್ ಕಟ್ಟಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಒಂದು ಹಳ್ಳಿ ಚಿತ್ರಣವನ್ನು ಮಾಡಿದ್ದಾರೆ. ಇಲ್ಲಿ ಇಲ್ಲಿ ಋಷಿಮುನಿಗಳ ಚಿತ್ರಣ ಇದೆ. ಇದು ನೋಡಿ ಯಾವ ಥರ. ಇಲ್ಲಿ ಒಂದು ಮುನಿಗಳ ವಾರ್ತಾಲಾಪ ತೋರಿಸಿದ್ದಾರೆ. ಒಬ್ಬಾಕಿ ತಾಯಿ ಬಂದು ಹೊರಗೆ ನಿಂತಿದ್ದಾಳೆ. ಎಷ್ಟು ಚೆನ್ನಾಗಿ ಚಿತ್ರಣ ಮಾಡಿದ್ದಾರೆ. ಕೃತ್ರಿಮ ಮೂರ್ತಿಗಳಿದ್ದರೂ ಜೀವಂತ ಈಗ ನಿಂತಿದ್ದಾರೆ ಅಂತ ಅನಿಸುವಾಗ ಮಾಡಿದ್ದಾರೆ. ಆ ಶಿಲ್ಪಿಗಳಿಗೆ ಹ್ಯಾಟ್ಸಪ್ ಹೇಳಬೇಕು ನಾವು. ಹಾಗೆ ಮುಂದೆ ಹೋಗೋದು ನೋಡಿ. ಇಲ್ಲಿ ಮಕ್ಕಳಿಗೆ ಪಠಣ ಇವೆಲ್ಲ ನೋಡಿ. ಒಳಗಡೆ ಮುನಿಗಳು ಕುಂತಿದ್ದ ಚಿತ್ರಣ, ಮುನಿಗಳು ಮತ್ತು ಶಿಷ್ಯರ ಚಿತ್ರಣ ಇದೆ. ಹೀಗೆ ಇಲ್ಲಿ ಅದೇ ಚಿತ್ರಣ. ಇಲ್ಲಿ ನೋಡಿ ಗೋಡೆ ಮೇಲೆ ಶಿಲ್ಪಕಲೆ, ಎಲ್ಲ ಕಡೆ ಶಿಲ್ಪಕಲೆ ಮಾಡಿದ್ದಾರೆ. ಬಿಲ್ಲುಗಳನ್ನು ಹೊತ್ತು ನಿಂತು ಬೇಟೆಯಾಡಿದ್ದು ಒಬ್ಬ ಋಷಿಮುನಿಗಳು ಶಾಪ ಕೊಡ್ತಾ ಇದ್ದಾರೆ ಅವನಿಗೆ. C C T V camera ಹಾಕಿದ್ದಾರೆ ಎಲ್ಲ ಕಡೆ. ಇದು ನೋಡಿ, ಇದು ನೋಡಿ ಮೇಲ್ಗಡೆ ಮಂಗ ಕುಂತಿರೋ ಚಿತ್ರ, ಗಿಡದ ಮೇಲೆ ಮಂಗ ಕುಂತಿದ್ದನ್ನು ಚಿತ್ರೀಕರಣ ಮಾಡಿದ್ದಾರೆ ಶಿಲ್ಪಿಯಿಂದ.
ನೋಡಿ ಇಲ್ಲಿ ಸೀತೆ ವನದೊಳಗೆ ಕುಂತು ಚಿತ್ರೀಕರಣ ಮಾಡಿದ್ದಾರೆ. ಪಕ್ಕದಲ್ಲಿ ಜಿಂಕೆಗಳಿವೆ ನೋಡಿ, ಅದ್ಭುತ. ಇಲ್ಲಿ ನೃತ್ಯ ಶಿಕ್ಷಣ ತೋರಿಸಿದ್ದಾರೆ. ಇಲ್ಲಿ ಹೋಮ ಹವನ ಕುಂಡ, ಹೋಮ ಕುಂಡ ಇದೆ. ಇಲ್ಲಿ ಹೋಮ ಹವನ ಕುಂಡ ಇದೆ. ಅಲ್ಲಿ ನೋಡ್ರಿ ಚಿರತೆ ಬಂದು ನಿಂತಿದೆ. ಆವಾಗಿನ ಒಂದು ಪೌರಾಣಿಕ ಕಥೆಯನ್ನು ಚಿತ್ರೀಕರಣ ಮಾಡಿದ್ದಾರೆ ಇಲ್ಲಿ. ನೋಡಿ ಯೋಗ, ಯೋಗವನ್ನು ಗೋಡೆ ಮೇಲೆ ಕೆತ್ತಿದ್ದಾರೆ ಜಿ ಶಿಲ್ಪಕಾರ, ಯೋಗಗಳನ್ನು ಕೆತ್ತಿದ್ದಾರೆ. ಒಳಗಡೆ ಹೋಗೋದು ಹಾಗೆ ಬಹಳ ಚೆನ್ನಾಗಿ ಇದು ಮಾಡಿದ್ದಾರೆ. ಬಾಣಗಳನ್ನು ಹಿಡಿದಂಥ ನಾಯಿಯ ಬಾಯಿಯೊಳಗೆ ಬಾಣಗಳನ್ನು ಬಿಟ್ಟಿದ್ದಾರೆ. ಒಬ್ಬ ಬೇಟೆಗಾರ ಅವಾಗ ಬಿಲ್ಲು ವಿದ್ಯೆಗಳನ್ನು ಚಿತ್ರಣ ಮಾಡಿದ್ದಾರೆ. ಇದು ರಾಮ ಲಕ್ಷ್ಮಣರು ಹೊರಟಿದ್ದು ತೋರಿಸ್ತಿದ್ದಾರೆ.
ಇಲ್ಲಿ ಶಬರಿ ಮಾತಾ ಕುಂತಿದ್ದಾಳೆ, ಹಾಂ ನೋಡ್ತಾ ಇದ್ದಾಳೆ, ದಾರಿ ಕಾಯ್ತಾ ಕುಂತಿದ್ದಾಳೆ.
ನೋಡಿ ರಾಮ ಲಕ್ಷ್ಮಣ ಬರ್ತಾ ಇದ್ದಾರೆ. ಅಲ್ಲಿ ಕೈಕೆ ಮಾತಾಜಿ ಕುಳಿತಿದ್ದನ್ನು ಇದನ್ನು ಮಾಡಿದ್ದಾರೆ, ಅದನ್ನು ಚಿತ್ರಣ ಮಾಡಿದ್ದಾರೆ. ನೋಡಿ ಎಂಥ ಅದ್ಭುತ. ಗಿಡದ ಕೆಳಗೆ ಋಷಿಮುನಿಗಳು ಒಬ್ಬ ಭಕ್ತ ನಿಂತಿದ್ದು ಚಿತ್ರಣ ಮಾಡಿದ್ದಾರೆ. ಇಲ್ಲಿ ನೋಡಿ ಶ್ರೀಕೃಷ್ಣನಿಗೆ ಯಶೋಧ.
ನೋಡಿ, ಋಷಿಮುನಿಗಳ ಒಂದು ಇದು. ಒಂದು ರಾಜವಾಡ ಅಂತಾರಲ್ಲ, ಒಂದು ಹಿಂದಿನ ಕಾಲದ ಒಂದು ಮನೆಯನ್ನು, ಅದರ ಮುಂದೆ ಋಷಿಮುನಿಗಳು ನಿಂತಿದ್ದು. ಹಾಂ, ಅಲ್ಲಿಂದ ಗುಹೆಯಿಂದ ಹೊರಗೆ ಬಂದ ಮೇಲೆ ಇದು ಗುಹೆಯಿಂದ ಹೊರಗೆ ಬಂದಿದ್ದಾಯಿತು. ಇದು ಹೊರ.